Hello everyone, welcome back to my YouTube channel. ನಾನಿವತ್ತು ಒಂದು ಸಂಡೇ ರ್ಯಾಂಡಮ್ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಲೈಕ್ ಇದು ಒಂದು ವೀಲಾಗ್ ಥರನೂ ಇದೆ, ಇಲ್ಲಾಂದರೆ ಲೈಕ್ ಒಂದು ಕುಕ್ಕಿಂಗ್ ವಿಡಿಯೋ ಥರನೂ ಇದೆ. ನಾನಿವತ್ತು ಯಾವ Recipe ಕಲ್ತ್ಕೊತೀನಿ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ, ನೋಡೋಣ ಬನ್ನಿ. ಅಮ್ಮ ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಏನು ಮಾಡ್ತಿರ್ಬೋದು ಅಂತ ಕೇಳೋಣ ಬನ್ನಿ. ಇವತ್ತು ಸಂಜೆ ಸ್ಪೆಷಲ್ ಏನು ಮಾಡ್ತಾ ಇದ್ದೀರಾ ಅಮ್ಮ?
ನಾನಿವತ್ತು ಅವರೆಕಾಳು ಸೀಸನ್ ಆಗಿರೋದ್ರಿಂದ ಕೈಮಾ ಉಂಡೆಗೆ ಅವರೆಕಾಳು ಹಾಕ್ಬಿಟ್ಟು ಮಾಡ್ತಾ ಇದ್ದೀನಿ.
ಹ್ಞೂ ಓಕೆ, ಇವತ್ತು ನನಗೆ ಹೇಳ್ಕೊಡ್ತೀರಾ?
ಮಟನ್ ಕೈಮಾ. ಹ್ಞೂ, ಹೇಳ್ಕೊಡ್ತೀನಿ.
Okay, done.
ಕಲ್ತ್ಕೊಳ್ತೀಯ ಅಂದರೆ ಹೇಳ್ಕೊಡ್ತೀನಿ.
ಮತ್ತೆ ಮತ್ತೆ ಫಸ್ಟ್ ಇವಾಗ ಏನು ಮಾಡಬೇಕು?
ಮೊದಲಿಗೆ ಕೈಮಾನ ತಂದಿರ್ತೀವಲ್ಲ ಅಂಗಡಿಯಿಂದ, ಅದನ್ನು ನೀರು ಹಾಕಿ ಉಪ್ಪು ಅರಿಶಿನ ಹಾಕಿ ತೊಳಿಬೇಕು ಚೆನ್ನಾಗಿ.
ಹ್ಞೂ ಓಕೆ.
ತೊಳೆದ್ಬಿಟ್ಟು ಅದನ್ನು ಒಂದು ಸು ಜಾಲರಿನಲ್ಲಿ ಹಾಕಿ ನೀರು ಸೋರ್ಗಟ್ಟಂಗೆ ಇಟ್ಕೋಬೇಕು.
ಹ್ಞೂ ಹ್ಞೂ
ಸ್ವಲ್ಪ ಒಂದು ಅರ್ಧ ಹಾಫ್ ಆನ್ ಅವರ್ ಸೋರ್ಗಟ್ಟಾದಮೇಲೆ ಅದನ್ನು ಹಾಕ್ಕೊಂಡು ನಾನು ಇದಕ್ಕೆ ಉಪ್ಪು, ಹರಳುಪ್ಪು, ಅರಿಶಿನ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಈ ಒಂದು ಈರುಳ್ಳಿ, ಒಂದು ಒಂದು ಐದು ಇಕ್ಕಳು ಬೆಳ್ಳುಳ್ಳಿ, ಒಂದು ಕಾಲು ಇಂಚು ಶುಂಠಿ, ಚಕ್ಕೆ ಎರಡು ಪೀಸು, ಲವಂಗ ನಾಲ್ಕು, ಮತ್ತು ಕಾಳು ಮೆಣಸು ಒಂದು ಆರು, ಆಮೇಲೆ ಅರಿಶಿನ ಇದು ಹಸಿರು ಮೆಣಸಿನ್ಕಾಯಿ ಒಂದು ಐದು, ಅಷ್ಟನ್ನು ಹಾಕಿಬಿಟ್ಟು ಈ ವಡೆಗೆ ಹೆಚ್ಚ್ತೀವಲ್ಲ ಆ ಥರ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಇದ್ರೊಳಗಡೆ ಮಿಕ್ಸ್ ಮಾಡ್ಕೊಳ್ಳೋದು.
ಹಾಂ ಹ್ಞೂ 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 ಹಾಂ ಹಾಂ ಹ್ಞೂ ಹಾಂ ಇದೆಲ್ಲ ಹಾಕೊಂಡು ರುಬ್ಕೊಳ್ಳೋದು. ಓಕೆ. ಹ್ಞೂ ಹಾಂ
ಇದು ಈ ಥರ ರೆಡಿ ಮಾಡಿ ಇಟ್ಟಿದ್ದೀನಿ ನಾನು. ಇದನ್ನು ರುಬ್ಲಿಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಹ್ಞೂ ಇದನ್ನು ಇವಾಗ ರುಬ್ಕೋಬೇಕು.
ಕೈಮಾ ಉಂಡೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರುಬ್ಲಿಕ್ಕೆ.
ಹಾಂ, ಹಾಗಿದ್ರೆ ಬನ್ನಿ ರುಬ್ಬೋಣ. ಇವಾಗ ನಾವು ಇದನ್ನು ಜಾರಿಗೆ ಶಿಫ್ಟ್ ಮಾಡ್ಕೊಂಡು ರುಬ್ಕೋಬೇಕು. ಲೈಕ್ ಎಷ್ಟು ಕನ್ಸಿಸ್ಟೆನ್ಸಿ ಬರಬೇಕಿದು? ಒಂದು ಸ್ವಲ್ಪನಾ?
ಹಾಂ, ತೋರಿಸ್ತೀನಿ ನಾನು ರುಬ್ಬಿದ್ದು.
ಹಾಂ, ಸರಿ.
ಈ ಹದಕ್ಕೆ ರುಬ್ಕೋಬೇಕು ಕೈಮಾನ.
ಓಕೆ.
ಮಸಾಲೆ ಬೆರೆಸಿಟ್ಟಿದ್ವಲ್ಲ ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಬಬೇಕು.
ಹಾಂ,
ಜಾಸ್ತಿ ಹಾಕಿದ್ರೆ ಅದು ನುರಿಯೋದಿಲ್ಲ. ಸ್ವಲ್ಪ ಸ್ವಲ್ಪನೇ ಹಾಕಿ ನಾನು ಇನ್ನು ಮತ್ತೆ ಇನ್ನೊಂದು ರೌಂಡ್ ರುಬ್ತಾ ಇದ್ದೀನಿ ಇವಾಗ.
ಇವಾಗ ಏನು ನಾವು ಮಸಾಲೆ ರೆಡಿ ಮಾಡ್ಕೊಂಡಿದ್ರಿ ಅದನ್ನೆಲ್ಲ ರುಬ್ಬಿ ಇಟ್ಕೊಂಡಿದ್ದೀವಿ. ಸೊ ಇದಕ್ಕೆ ನಾವಿವಾಗ ಮೊಟ್ಟೆ, ಆಮೇಲೆ ಈರುಳ್ಳಿ, ಕಡಲೆ ಹಿಟ್ಟು ಇದಿಷ್ಟು ಮಿಕ್ಸ್ ಮಾಡ್ಕೋಬೇಕಲ್ವಾ?
ಹ್ಞೂ, ಕಡಲೆನ ಪುಡಿ ಮಾಡಿ ಇಟ್ಕೋಬೇಕು.
ಹಾಂ
ಬೈಂಡಿಗೆ ಒಂದು ಮೊಟ್ಟೆ ಹಾಕಬೇಕು, ಒಂದು ಅಥವಾ ಎರಡು ಹಾಕ್ಬೋದು.
ಹ್ಞೂ ಹಾಂ
ಆಮೇಲೆ ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡು ಅದನ್ನ ಹಾಗೆ ಮಿಕ್ಸ್ ಮಾಡಿ ಕಲಸಿಟ್ಕೊಳ್ಳೋದು.
ಹ್ಞೂ
ಒಂದು ಐದು ನಿಮಿಷ ಕಲಸಿಟ್ರೆ ಅದು ಉಂಡೆ ಮಾಡೋಕ್ಕೆ ಚೆನ್ನಾಗಿ ಬರುತ್ತೆ ಬೈಂಡಿಂಗು.
ಇದು ಕಡಲೆ ಹಿಟ್ಟು ಇಷ್ಟು ಹಾಕೋಬೇಕಾ?
ಎಷ್ಟು ಬೇಕಷ್ಟು ಹಾಕೋಬೇಕು ಕಡಲೆ ಹಿಟ್ಟು.
ಓಕೆ. ಈರುಳ್ಳಿ ಇವಾಗ ಫಸ್ಟ್ ಈರುಳ್ಳಿ ಹಾಕೊಳ್ಳೋಣ.
ಹಾಂ, ಹಾಕೋ. ಮೊಟ್ಟೆನ ನಾನು ಒಂದು ಇಟ್ಕೊಡ್ತೀನಿ.
ಹ್ಞೂ
ಹಾಕೋಬೇಕು.
ಹಾಂ, ಹಾಕ್ಬಿಡಿ ಮೊಟ್ಟೆ ಸಾಕು. ಹಿಟ್ಟು ಎಷ್ಟು? ಒಂದು ಸ್ವಲ್ಪನಾ?
ಸ್ವಲ್ಪ ಹಾಕೊಂಡು ಮೊದಲು ಅದು ನೋಡಬೇಕು ಉಂಡೆ ಹೆಂಗೆ ಬರುತ್ತೆ ಅಂತ.
ಹ್ಞೂ,
ಕಮ್ಮಿ ಆದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೇಕು.
ಸಾಕಾ?
ಹ್ಞೂ ಸಾಕು, ಇನ್ನೂ ಸ್ವಲ್ಪ ಬೇಕಾಗುತ್ತೆ.
ಮಿಕ್ಸ್ ಮಾಡಲಾ? ಹಾಕಿ.
ಹ್ಞೂ, ಇಷ್ಟಿರಲಿ, ನೋಡೋಣ ಅಂತ ಚೆನ್ನಾಗಿ ಮಿಕ್ಸ್ ಮಾಡೋದನ್ನು
ಹ್ಞೂ, ಜಸ್ಟ್ ಹಿಂಗಾ?
ಇಟ್ಕೊಳ್ಳೋದು. ಹ್ಞೂ, ಆಮೇಲೆ ಅದನ್ನು ಉಂಡೆ ಕಟ್ಟಿ ಕಟ್ಟಿ ನೀ ಸಾಂಬಾರೊಳಗೆ ಬಿಡೋದು.
ಹ್ಞೂ ಹ್ಞೂ ಬಟ್ ಅದು ಅಷ್ಟೊತ್ತಿಗೆ ಗಟ್ಟಿಯಾಗಿರುತ್ತಾ?
ಇಲ್ಲ ಇಲ್ಲ, ಏನಾಗಿರಲ್ಲ, ಉಂಡೆ ಬರುತ್ತೆ.
ಮತ್ತು ಉಂಡೆ ಹೆಂಗೆ?
ಅದು ಹಾಕಬೇಕಾದ್ರೆ ಒಂಚೂರು ಹಿಂಗೆ ಮಾಡಿದ್ರೆ ಉಂಡೆ ಬರುತ್ತೆ. ನೀರು ಕೈ ಮಾಡ್ಕೊಂಡ್ರೆ ಇದು ಬರುತ್ತೆ ಉಂಡೆ.
ಹ್ಞೂ, ಪ್ಲೇಟ್ ಚಿಕ್ಕ ಆಯ್ತಾ? ಕೈವಾ ಉಂಡೆ ಆಲ್ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ಸಾಂಬಾರು ಮಾಡೋಕ್ಕೆ ಒಗ್ಗರಣೆ ಎಲ್ಲ ಹಾಕಿ ಒಂದು ಪೇಸ್ಟ್ ಥರ ಮಾಡ್ಕೋಬೇಕು. ಸೊ ಅದನ್ನು ಹೇಗೆ ಮಾಡೋದು, ಏನೇನು ಹುರಿಯೋದು ಅಂತ ಇವಾಗ ಅಮ್ಮ ನನಗೆ ಹೇಳ್ತಾರೆ.
ಸ್ವಲ್ಪ ಉರಿ ಸಣ್ಣ ಮಾಡ್ಕೊ, ಅದು ಸೀದ್ಬಿಡುತ್ತೆ. ಇಲ್ಲಿ ನಾನು ಸಾಂಬಾರಿಗೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಈರುಳ್ಳಿ, ಒಂದು ಎರಡು ಚಕ್ಕೆ ಪೀಸು, ಒಂದೆರಡು ಲವಂಗ, ಕಾಳುಮೆಣಸು, ಮತ್ತು ಒಂದು ಐ ಎಂಟು ಹತ್ತು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಇಕ್ಕಳ, ಮತ್ತು ಒಂದು ಕಾಲು ಇಂಚು ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಟೊಮೊಟೊ. ಇದನ್ನಿಷ್ಟನ್ನು ಫ್ರೈ ಮಾಡ್ಕೋತೀನಿ ಇವಾಗ ನಾನು.
ಇದು ಕಾಳು ಇಷ್ಟು ಬೇಗ ಹಾಕ್ಬೇಕಾ? ಸ್ವಲ್ಪ
ಅಷ್ಟು ಬೇಡ, ಸ್ವಲ್ಪ ತಡಿ, ಒಗ್ಗರಣೆ ಹಾಕ್ಬಿಡ್ಬೇಕು ಅದಕ್ಕೆ. ಇದು ಫ್ರೈ ಮಾಡು.
ಏನದು ಖಾರಕ್ಕ?
ಇವಾಗ ನಾನು ಖಾರಕ್ಕೆ ಸ್ವಲ್ಪ ಖಾರದ ಪುಡಿ
ಹ್ಞೂ,
ಒಂದು ಚಮಚದಷ್ಟು, ಹಾಂ ಒಂದು ಅರ್ಧ ಚಮಚದಷ್ಟು ಧನಿಯಾ ಪುಡಿ,
ಒಂದು ಸ್ಪೂನ್ ಸಾಕಾ? ಹ್ಞೂ
ಒಂದು ಅರ್ಧ ಚಮಚದಷ್ಟು ಧನಿಯಾ ಪುಡಿ ಅಷ್ಟು ಹಾಕ್ಕೊಳ್ತೀನಿ.
ಹ್ಞೂ
ಅದ್ರ ಜೊತೆಗೆ ನಾನು ತೆಂಗಿನಕಾಯಿ ಹಾಕ್ಕೊಂಡು ಹುರ್ಕೋತೀನಿ.
ಹಾಂ
ಇದಕ್ಕೆ ನಾನು ಸಾಂಬಾರಿಗೋಸ್ಕರ ತೆಂಗಿನಕಾಯಿನ ಹಾಕ್ತಾ ಇದ್ದೀನಿ, ಹುರಿದಿರೋದು.
ಹ್ಞೂ ಸ್ವಲ್ಪನಾ?
ಹಾಂ, ಸ್ವಲ್ಪ ಇದು ನಾನು ಬಾಡಿಸ್ಬಿಟ್ಟು ಎತ್ಕೋತೀನಿ ಬಿಡು, ರುಬ್ಕೊಡ್ತೀನಿ.
ನೀವು ಇದನ್ನು ರುಬ್ತೀರಾ?
ಅಷ್ಟೊತ್ತಿಗೆ ಕಾಳು ಬೇಯಕ್ಕೆ ಹಾಕು,
ಸರಿ, ಇದಕ್ಕೆ ಒಗ್ಗರಣೆ ಹಾಕ್ಲಾ?
ಅದಕ್ಕೆ ಹಾಕ್ಬಿಡು. ಕಾಲು ಸೌಟ್ನಷ್ಟು ಎಣ್ಣೆ ಹೇಳ್ಬೇಕಲ್ಲ.
ಸ್ವಲ್ಪನಾ?
ಹ್ಞೂ, ಸ್ವಲ್ಪ ಎಣ್ಣೆ.
ನೋಡ್ಕೊಂಡು ಮಾಡು.
ಚಟಪಟ ಚಟಪಟ ಅಂತ. ಇವಾಗ ಇದಕ್ಕೆ ಕಾಳು ಹಾಕ್ಬೇಕಾ?
ಹ್ಞೂ, ಹಾಕಬೇಕು, ಕಾಳು ಹಾಕ್ಬೇಕೀಗ.
ಹ್ಞೂ, ಅರ್ಧನಾ?
ಅದ್ರಲ್ಲಿ ಅರ್ಧ ಹಾಕು. ಹ್ಞೂ
ಇದ್ರ ನಾನು ಇವಾಗ ಅರ್ಧ ಅವರೆಕಾಳು ಹಾಕೋತಾ ಇದ್ದೀನಿ, ಚಿಲ್ಕ್ಸಿಂದು. ಸಾಕಾ?
ಹಾಂ, ಸ್ವಲ್ಪ, ಇನ್ನು ಸ್ವಲ್ಪ.
ಇನ್ನೊಂದು ಸ್ವಲ್ಪ ಹಾಕ್ಲಾ?
ಹಾಂ, ಅಷ್ಟ
ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡು ಸ್ವಲ್ಪ ನೀರು ಹಾಕೋಬೇಕು. ಸೊ ಇದು ಸ್ವಲ್ಪ ಬಾಯ್ಲ್ ಆಗಿ ಬೇಯುತ್ತೆ.
ಅರ್ಧ ಹಾಕು.
ಇದು ಆನ್ ಪ್ರೊಸೆಸ್ಸಲ್ಲಿದೆ. ಸ್ವಲ್ಪ ಬೆಂದಮೇಲೆ ನೋಡೋಣ.
ಇವಾಗ ಅದನ್ನು ಮುಚ್ಚಿಬಿಡು ಸ್ವಲ್ಪ ಹೊತ್ತು.
ಮುಚ್ಚಬೇಕಾ?
ಹ್ಞೂ, ಇದು ಬೇಯ್ತಾ ಇರಲಿ
ಇದು ಸ್ವಲ್ಪ ಬೇಯೋ ತನಕ ಮುಚ್ಚಬೇಕು. ಸೊ ಅಷ್ಟೊತ್ತಿಗೆ ನಾವು ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ.
ಫೈವ್ ಮಿನಿಟ್ಸ್ ಬೇಯಿಸ್ಬೇಕು ಅಷ್ಟೆ.
ಏನೆಲ್ಲ ಹುರಿದಿದ್ವಿ ಅದೆಲ್ಲ ಪೇಸ್ಟ್ ನಾವಿದನ್ನು ಬೇಯಕ್ಕಿಟ್ಟಿದ್ದೀವಿ. ಸೊ ಅಷ್ಟೊತ್ತಿಗೆ ಅಮ್ಮ ನಾವೇನೆಲ್ಲ ಹುರ್ಕೊಂಡಿದ್ವಿ ಅದ್ರದ್ದು ಮಸಾಲೆನ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಅದಾದಮೇಲೆ ಸ್ವಲ್ಪ ಒಗ್ಗರಣೆ ಹಾಕಿದರೆ ಮುಗೀತು. ಪೇಸ್ಟ್ ರೆಡಿ ಆಗಿದೆ. ಅದು ಹಾಕೋಕ್ಕೂ ಮುಂಚೆ ಇದು ಬೆಂದಿದೆಯಾ ಅಂತ ನೋಡಬೇಕು. ಸ್ವಲ್ಪ ಬೆಂದರೆ ಸಾಕು, ಯಾಕಂದರೆ ಇದನ್ನು ಮತ್ತೆ ಸ್ವಲ್ಪ ಕುದಿಸ್ತೀವಿ. ಸೊ ಅದಕ್ಕೋಸ್ಕರ ಇವಾಗ ನಾವೇನು ಹುರ್ಕೊಂಡೆ ರೆಡಿ ಮಾಡಿ ಇಟ್ಕೊಂಡಿದ್ವಿ ಅದ್ರ ಪೇಸ್ಟ್ ರೆಡಿ ಇದೆ. ಇದನ್ನು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ.
ಎಷ್ಟು ನೀರು ಬೇಕು ಅದನ್ನು ಹಾಕಬೇಕಾಗುತ್ತೆ.
ಹ್ಞೂ
ಇದು ಹಾಕಿ ಹಾಕಿದ್ಮೇಲೆ ಹ್ಞೂ ಹ್ಞೂ
ಇಷ್ಟ ಸಾಕಾ? ಇಷ್ಟು ಸಾಲ್ಟ್ ಹಾಕೋತಾ ಇದ್ದೀವಿ.
ಇನ್ನೊಂಚೂರು ಹಾಕು.
ಇನ್ನೊಂದು ಸ್ವಲ್ಪ ಹಾಕ್ಲಾ?
ಹ್ಞೂ
ಈ ಖಾರನ ಸ್ವಲ್ಪ ಕುದಿಯಕ್ಕೆ ಬಿಡ್ತೀವಿ, ಅಂದರೆ ಅದು ಹಸಿ ವಾಸನೆ ಹೋಗೋ ತನಕನ.
ಹ್ಞೂ
ಹ್ಞೂ ಇವಾಗ ಇಷ್ಟೇ ಇಷ್ಟು ಕನ್ಸಿಸ್ಟೆನ್ಸಿ ಸಾಕಾ?
ಹಾಂ, ಸಾಕು. ಇವಾಗ ಅದು ಕೈಮಾ ಉಂಡೆಗೆ ನಾವು ಕಡಲೆ ಪುಡಿ ಮತ್ತು ಮೊಟ್ಟೆ ಹಾಕಿರೋದ್ರಿಂದ ಸಾಂಬಾರು ಸ್ವಲ್ಪ ತೆಳು ಮಾಡಿಕೊಂಡ್ರೆ ಉಂಡೆ ಹಾಕಿದಾಗ ಅದು ಗಟ್ಟಿ ಬರುತ್ತೆ.
ಇಷ್ಟೇ ಸಾಕು. ಹ್ಞೂ ಹ್ಞೂ ಗಟ್ಟಿ ಆಗುತ್ತೆ ಆಮೇಲೆ. ಹ್ಞೂ
ಇದನ್ನು ನೀವು ಮುದ್ದೆನೂ ಮಾಡ್ಕೋಬೋದು, ಚಪಾತಿ ಮಾಡ್ಕೋಬೋದು, ಮತ್ತು ರೊಟ್ಟಿ ಮಾಡ್ಕೋಬೋದು, ಹ್ಞೂ ಪೂರಿ ಮಾಡ್ಕೋಬೋದು, ಏನು ಬೇಕಾದರೂ ಮಾಡ್ಕೋಬೋದು.
ಅದಕ್ಕೋಸ್ಕರ ಅದಕ್ಕೋಸ್ಕರ ಸ್ವಲ್ಪ ಸಾಂಬಾರು ತೆಳ್ಳನೇ ಇಡಬೇಕು. ಹ್ಞೂ ಓಕೆ.
ಈ ಸಾಂಬಾರಿಗೆ ಉಂಡೆ ಇರುತ್ತೆ, ಅದನ್ನು ಹೆಚ್ಕೊಂಡು ತಿನ್ನಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ.
ಹ್ಞೂ ಸಾಂಬಾರು ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು, ಯಾಕಂದರೆ ಉಂಡೆಗೆ ಕಡಲೆ ಹಿಟ್ಟು ಅವೆಲ್ಲ ಹಾಕಿರೋದ್ರಿಂದ ಆಮೇಲೆ ಮತ್ತೆ ಅದು ಗಟ್ಟಿ ಆಗುತ್ತೆ.
ಹಾಂ
ಸೊ ಅದಕ್ಕೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ.
ಹ್ಞೂ
ಸಾಂಬಾರು ಫುಲ್ಲು ಬಾಯ್ಲ್ ಆಗಿದೆ. ಇವಾಗ ಏನು ನಾವು ಆವಾಗಲೇ ಉಂಡೆ ರೆಡಿ ಮಾಡ್ಕೊಂಡಿದ್ವಿ ಅದನ್ನು ಸಾಂಬಾರಿಗೆ ಹಾಕಿ ಸ್ವಲ್ಪ ಇನ್ನೂ ಸ್ವಲ್ಪ ಬಾಯ್ಲ್ ಮಾಡ್ತೀವಿ. ಸೊ ಆವಾಗ ಫೈನಲಿ ರೆಡಿ ಆಗುತ್ತೆ. ಹಿಂಗೆ ಬಿಡೋದಾ?
ಹ್ಞೂ
ಇವಾಗ ಕೈಮಾ ಉಂಡೆ ರೆಡಿ ಆಗಿದೆ. ಸೊ ಇದು ನಾವು ಹಾಕಿದ ತಕ್ಷಣ ಮಿಕ್ಸ್ ಮಾಡಬಾರ್ದು. ಮಿಕ್ಸ್ ಮಾಡಿದರೆ ಅದೇನು ನಾವು ಉಂಡೆ ಎಲ್ಲ ಹಾಕಿದ್ವಿ ಅದೆಲ್ಲ ಬಿಟ್ಕೊಳ್ಳುತ್ತೆ. ಸೊ ಸ್ವಲ್ಪ ಜೋರು ಹುರಿಲಿ ಇದನ್ನು ಬೇಯಿಸಿ ಆಮೇಲೆ ನಾವು ಟೇಸ್ಟ್ ನೋಡಬೇಕು. ಸೊ ಇದು ನಾನಿವತ್ತಿನ ದಿನ ಕೈಮಾ ಉಂಡೆ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ ಸಾಂಬಾರನ್ನ. ಸೊ ನೀವು ಮಾಡಿಕೊಂಡು ಮನೇಲಿ ತಿನ್ನಿ. ಇದು ಹೇಗಾಗುತ್ತೆ ಏನು ಅಂತ ನಾನು ಆಮೇಲೆ ನಿಮಗೆ ಟೇಸ್ಟ್ ನೋಡಿ ಹೇಳ್ತೀನಿ, ಓಕೆನಾ? ಫಸ್ಟ್ ಇದು ಸ್ವಲ್ಪ ಬಾಯ್ಲ್ ಆಗಲಿ, ಆಮೇಲೆ ಇದು ಹೆಂಗಾಗಿದೆ ಅಂತ ಟೇಸ್ಟ್ ನೋಡಿ ಹೇಳೋಣ. ಕೊತ್ತಂಬರಿ ಸೊಪ್ಪನ್ನ ಗಾರ್ನಿಷ್ ಮಾಡೋಣ ಮೇಲೆ, ಚೆನ್ನಾಗಿರುತ್ತೆ. ಕೈಮಾ ಸಾರು ಇವಾಗ ರೆಡಿ ಆಗಿದೆ. ಇದನ್ನು ಟೇಸ್ಟಿಗೆ ಅಪ್ಪಂಗೆ ಕೊಡೋಣ, ನೋಡೋಕ್ಕೆ ಹೆಂಗಿದೆ ಅಂತ ಹೇಳ್ತಾರೆ. ಇದನ್ನ ಇವಾಗ ಅಪ್ಪಂಗೆ ಕೊಟ್ಟು ಟೇಸ್ಟ್ ಹೆಂಗಿದೆ ಕೇಳೋಣ ಬನ್ನಿ. ಇಬ್ಬರು ಕೂತ್ಕೊಂಡ್ಬಿಟ್ಟಿದ್ದೀರಾ, ತಗೊಳ್ಳಿ, ಹೆಂಗಿದೆ ಟೇಸ್ಟ್ ಹೇಳಿ.
ಹ್ಞೂ
ತಿಂದು. ಬಿಸಿ ಇದೆ,
Thank you, thank you sir. ಗುರುಗಳೇ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಸ್ಮೂತಾಗಿ ಬಂದಿದೆ, ಚೆನ್ನಾಗಿದೆ, ಟೇಸ್ಟು ಚೆನ್ನಾಗಿದೆ, ಮಸಾಲೆನೂ ಚೆನ್ನಾಗಿದೆ, ಟೋಟಲಿ ಚೆನ್ನಾಗಿದೆ.
ಹಾಂ, ಟೇಸ್ಟ್ ಚೆನ್ನಾಗಿದೆಯಾ? ಓಕೆ, ಹಾಂ,
Beautiful, very good.
thank you. So ಇವತ್ತು ಸಂಡೇ ಆಗಿರೋದ್ರಿಂದ ಒಂದು ರ್ಯಾಂಡಮ್ ವೀಡಿಯೋ ಮಾಡಿದ್ದೆ. ಆ್ಯಕ್ಚುಲಿ ತುಂಬ ದಿವಸದಿಂದ ಮಾಡಬೇಕು ಅಂದ್ಕೊಂಡಿದ್ದೆ. ಕುಕ್ಕಿಂಗ್ ವೀಡಿಯೋ ಮಾಡೋಕ್ಕೆ ಅಮ್ಮ ಫ್ರೀ ಆಗಿರಲಿಲ್ಲ. ಸೊ ಇವತ್ತು ಅವ್ರು ಸಂಡೇ ಫ್ರೀ ಆಗಿದ್ದರು, ಅದಕ್ಕೋಸ್ಕರ ಅವರೇ ಬೇಳೆ ಸೀಸನ್ ಆಗಿರೋದ್ರಿಂದ ಅವರೇ ಬೇಳೆ ಹಾಕಿ ಕೈಮಾ ಹೇಗೆ ಮಾಡೋದು ಅಂತ ನಾವಿಬ್ಬರು ನಿಮಗೆ ತೋರಿಸ್ಕೊಟ್ಟಿದ್ದೀವಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ಥರ ತುಂಬ ವೀಡಿಯೋಸ್ ಬರುತ್ತೆ, ಟ್ರಾವೆಲಿಂಗ್ ಇರ್ಬೋದು, ಪ್ರತಿಯೊಂದು ವೀಡಿಯೋಸ್ನು ನಾನು ಬೇಗ ಬೇಗ ಅಪ್ಲೋಡ್ ಮಾಡ್ತೀನಿ, ನೀವು ಕೂಡ ನೋಡ್ಬೋದು. ನನ್ನ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. So please subscribe my channel. Bye bye, take care. Next ವೀಡಿಯೋದಲ್ಲಿ ಮೀಟ್ ಆಗೋಣ.